ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ನೀವೆಲ್ಲರೂ ಆರಾಮಾಗಿದ್ದೀರಾ ಅಂತ ಅನ್ಕೊತ ಈ ವ್ಲಾಗ್ ಮಾಡ್ತಾಯಿದ್ದೀನಿ. ಇವತ್ತಿನ ವ್ಲಾಗ್ ಬಂದು ಬರ್ಡೇ ವ್ಲಾಗ್. ನಿಮಗೆಲ್ಲರಿಗೂ ಗೊತ್ತು ಐಶ್ವರ್ಯ ಅಂತ ನನ್ನ ಹಳೆ ವೀಡಿಯೋಸಲ್ಲೆಲ್ಲ ತೋರಿಸಿದ್ದೀನಿ. ಇವರು ನಮ್ಮ ನೈಬರು, ನಮ್ಮ ಮನೆ ಮೇಲ್ಗಡೆ ಇರೋದು. ಇವ್ರ ಬರ್ತಡೇನ ನಾವು ಸೆಲೆಬ್ರೇಟ್ ಮಾಡೋದಕ್ಕೆ ಅಂತ ಹೋಗಿದ್ದೀವಿ. ಇಲ್ಲೆಲ್ಲರೂ ಬರೀ ಮಕ್ಕಳನ್ನೇ ಕರೆದಿರೋದವರು. ಮರ್ ಮಕ್ಕಳ ಜೊತೆನೇ ಅಲ್ವಾ ಬರ್ಡೇ ಎಲ್ಲ ಸೆಲೆಬ್ರೇಷನ್ನು ಚೆನ್ನಾಗಿರೋ ಅಂಥದ್ದು, ಅದಕ್ಕೆ ಮಕ್ಕಳನ್ನೇ ಕರೆದಿದ್ರು. ನನ್ನ ಮಗಳು ಚಿಕ್ಕೋಳಾಗಿರೋದ್ರಿಂದ ನಾನು ಕೂಡ ಹೋಗಿದ್ದೆ. ನಾನು ಸ್ವಲ್ಪ ರೆಡಿಯಾಗಿ ಹೋಗಿದ್ದೆ, ಚೆನ್ನಾಗಿ ಕಾಣಿಸ್ಬೇಕಲ್ಲ ಎಲ್ಲರ ಮುಂದೆ, ಅದಕ್ಕೆ. ಓಕೆ, ಇವಾಗ ಹೋಗಿದ ತಕ್ಷಣ welcome ಡ್ರಿಂಕಾಗಿ ಮಿರಿಂಡಾಗಳು ಕೊಟ್ಟರು, ಮತ್ತು ಒಂದೊಂದು ಮಂಚ್ ಚಾಕ್ಲೇಟ್ ಕೊಟ್ಟು ಕೊಟ್ಟರು, ಪ್ರತಿಯೊಬ್ಬರಿಗೂ ಕೊಟ್ಟರು ಎಲ್ಲರಿಗೂ. ಅಂದರೆ ಒಳ್ಳೆ welcome drink ಥರ ಕೊಟ್ಟಿದ್ದು, ಅದೇನೋ ಒಂಥರ ರಿಫ್ರೆಶ್ಮೆಂಟ್ ಆಯಿತು. ಹೋಗಿದ ತಕ್ಷಣ ಆ ತತ್ರದಲ್ಲಿ ರೆಡಿಯಾಗಿ ಹೋದ್ವಲ್ಲ, ಅದಕ್ಕೆ ಒಂದೊಂದು ಕಪ್ಗಳಲ್ಲಿ ಇಟ್ಟು ಕೊಟ್ಟಿದ್ದು ನಮಗೆ ಖುಷಿ ಆಯಿತು. ಅದನ್ನೆಲ್ಲ ತಗೊಂಡು ಅಂದರೆ ಕುಡಿದ್ಬಿಟ್ಟು ಸ್ವಲ್ಪ ಹೊತ್ತು ಚಿಟ್ ಚಾಟ್ ಮಾಡಿದ್ವಿ. ನನ್ನ ಮಗಳು ನೋಡಿ, ನನ್ನ ಮಗಳು ಕೂಡ ಚೆನ್ನಾಗಿ ಗ್ರ್ಯಾಂಡಾಗಿ ಡ್ರೆಸ್ ಮಾಡಿಕೊಂಡೇ ಕರ್ಕೊಂಡೋಗಿದ್ದೆ. ಅವಳು ಕೂಡ ಅವಳು ಕುಡಿಯೋದ್ರ ಮೇಲಲ್ಲ, ಆ ಚಾಕ್ಲೇಟ್ಗಳು ತಿನ್ನೋದ್ರ ಮೇಲೆ ಅವಳದು ಕಾನ್ಸಂಟ್ರೇಷನ್ ಇತ್ತು. ಇವಳು ನೀವು ಎಷ್ಟೊಂದು ವೀಡಿಯೋಗಳಲ್ಲಿ ನೋಡಿದ್ದೀರಾ ವರ್ಷ ಅಂತ. ಇವರಿಬ್ಬರು ಅಕ್ಕ ತಂಗಿದಿರು, ಆದ್ಯ ಅದ್ವಿತಾ ಅಂತ. ಇವರು ಕೂಡ ಬಂದಿದ್ದರು. ಬನ್ನಿ, ನಮ್ಮ ಬರ್ಡೇ ಗರ್ಲ್ನ ತೋರಿಸ್ತೀನಿ ನಿಮಗೆ. ಇವಳ್ದು ಔಟ್ಫಿಟ್ಟು ಈ ಥರ ಇತ್ತು, ಐಶ್ವರ್ಯ ಅಂತ ಬರ್ಡೇ ಗರ್ಲಿನ ಹೆಸರು. ಬರ್ಡೇ ಅಂತ ಅಂದಮೇಲೆ ಯೂಶ್ವಲಾಗಿ ಫೋಟೋಸ್ ಎಲ್ಲ ಇದ್ದೇ ಇರುತ್ತೆ, ನಿಮಗೆಲ್ಲರಿಗೂ ಗೊತ್ತಿರುತ್ತೆ ಫೋಟೋಸು ಮತ್ತು ವೀಡಿಯೋಸ್ಗಳು. ಈಗ ಎಲ್ಲರೂ ಬರ್ತ್ಡೇ ವಿಶ್ ಹೇಳೋಕ್ಕೆ ಸ್ಟಾರ್ಟ್ ಮಾಡ್ತಿದ್ದಾರೆ.
Happy birthday to you. Happy birthday to you. Happy birthday to you, dear Aishwarya. Happy birthday.
To you. May the good God bless you. May the good God bless you. Happy birthday, happy birthday, happy birthday to you.
ಈ ಬರ್ತಡೇ ಮಾಡ್ಕೊಂಡಿದ್ದು ಬಂದು ಆ್ಯಕ್ಚುಲಿ ಸಿಕ್ಸ್ ಓ ಕ್ಲಾಕ್ ಮೇಲೆ ಮಾಡ್ಕೊಂಡಿದ್ದು. ಅದು sunset ವಿಡಿಯೋ ಅಂತ ಹೇಳ್ತಾರಲ್ಲ, ಆ ಥರ ಮಾಡ್ಕೊಂಡಿದ್ದು. ಅದಾದಮೇಲೆ ಡ್ಯಾನ್ಸ್ ಕೂಡ ಇತ್ತು. ನೀವು ಒಂದೊಂದಾಗಿ ಡ್ಯಾನ್ಸ್ಗಳ್ನು ಕೂಡ ಆಮೇಲೆ ನೋಡ್ಕೋಬೋದು. ಅದಕ್ಕೋಸ್ಕರ ಇಲ್ಲಿ ವೀಡಿಯೋಸ್ ಅಂದರೆ ಕ್ಲೀನಾಗಿ ಕಾಣಿಸೋದಕ್ಕೆ ಅಂತ ಇದನ್ನ ಇಡ್ತಾ ಇದ್ದಾರೆ. ಅಂದರೆ ಚಾರ್ಜರ್ ಲೈಟ್ನ, ಅಂದರೆ ಮೊಬೈಲಲ್ಲಿ ಚಾರ್ಜರ್ ಇರುತ್ತಲ್ಲ, ಅದನ್ನೆಲ್ಲ ಇಡ್ತಾ ಇದ್ದಾರೆ. ನಾನೇ ಹೇಳಿದೆ ಐಶ್ವರ್ಯಂಗೆ ಚೇರ್ ಮೇಲೆ ಕೂತ್ಕೊ ಅಂತ. ಅದಾದಮೇಲೆ ಚೇರ್ ಮೇಲೆ ಕೂತ್ಕೊಂಡು ವಿಶಸ್ ಎಲ್ಲ ಮಾಡಾದಮೇಲೆ ಒಬ್ರೊಬ್ರಿಗೇ ಡಿಸ್ಟ್ರಿಬ್ಯೂಟ್ ಮಾಡ್ತಾಯಿದ್ಲು. ಈಗ ಸಾಂಗ್ಸ್ಗಳನ್ನ ಸೆಲೆಕ್ಟ್ ಮಾಡ್ತಾ ಇದ್ದಾರೆ ಡ್ಯಾನ್ಸ್ಗೋಸ್ಕರ. ಇದಕ್ಕೆಲ್ಲ ಕಾಪಿರೈಟ್ ಇಶ್ಯೂಗಳು ಬರ್ತಾನೇ ಇದೆ. ನಾನು ಎರಡು ಮೂರು ಸಲ ಅಪ್ಲೋಡ್ ಮಾಡಿದೆ. ಈ ಸಾಂಗ್ ಬಂದು ಇಂದು ಶನಿವಾರ ಮೈಯಲ್ಲಿ ಫುಲ್ಲು ಜೋಶಿದೆ, ನಾಳೆ ಭಾನುವಾರ ಜಸ್ಟಿಗೆ ಫುಲ್ಲು ಡೇ ಇದೆ, ಕುಡಿಯೋಕೆ ಖಾರ ಖಾರ ಚಿಕನ್ನು ಫ್ರೈ ರೆಡಿ ಇದೆ, ಚಂದನ್ ಶೆಟ್ಟಿದು ಸಾಂಗ್ ಇದು. ಆ್ಯಕ್ಚುಲಿ ಇದಕ್ಕೂ ಕೂಡ ಕಾಪಿರೈಟ್ ಬಂತು, ಅದಕ್ಕೋಸ್ಕರ ಮತ್ತೆ ಡಿಲೀಟ್ ಮಾಡಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸಾರಿ, ಇದೆಲ್ಲನೂ ನಾನು ಮಾಡ್ತಾ ಇರೋದಕ್ಕೆ, ಯಾಕಂದರೆ ತುಂಬ ಅಂದರೆ ತುಂಬ ಬರ್ತಾ ಇದೆ ಕಾಪಿರೈಟ್ ಇಶ್ಯೂಸ್ಗಳು. ಚಂದನ್ ಶೆಟ್ಟಿ ಸಾಂಗು ಮತ್ತು ರಾರಾ ರಕ್ಕಮ್ಮ ಮತ್ತು ಕಾಟೇರದು ತುಂಬ ಸಾಂಗ್ಸ್ಗಳನ್ನೆಲ್ಲ ಹಾಡಿದ್ರು. ಅದರಲ್ಲಿ ಸ್ವಲ್ಪ ಕ್ಲಿಪ್ಪಿಂಗ್ಸ್ ಮಾತ್ರ ಹಾಕಿದ್ದೀನಿ. ಜೊತೆಗೆ ಅದರ ಕಾಪಿರೈಟ್ ಕೂಡ ಬರುತ್ತೆ, ಅದನ್ನೆಲ್ಲ ಅವಾಯ್ಡ್ ಮಾಡೋದಕ್ಕೋಸ್ಕರ ಇದನ್ನು ಮಾಡ್ತಾ ಇರೋದಷ್ಟೇ. ಇಲ್ಲಿ ರಾರಾ ರಕ್ಕಮ್ಮ ಸಾಂಗ್ನ ಹಾಡ್ತಾ ಇದ್ದಾರೆ. ರಂಗ್ ರಕ್ಕಮ್ಮ ನೀ ಗೋಡಿ ಸೋಡಾ ಬಾಟಲಿ ಅಂತ, ಗೋಲಿ ಸೋಡಾ ಬಾಟ್ಲಿ ಅಂತ ಹಾಡ್ತಿದ್ದಾರೆ. ಇದಕ್ಕೆಲ್ಲನೂ ಕಾಪಿರೈಟ್ ಬಂತು. ಅದಾದಮೇಲೆ ನನ್ನ ಮಗಂದು ಕ್ಯಾರೆಕ್ಟ್ರ್ ಬಂದು ಸುದೀಪ್ ಕ್ಯಾರೆಕ್ಟ್ರು. ಅದು ನಾನು ಬೆಳಗ್ಗೆ ಗಂಟ ನಾನು ನಿಮ್ಮ ನೆಂಟ ನೀ ಸುಕ್ಕು ಬೀಳ್ತದೆ ನೀ ಸಿಕ್ಕಮ್ಮ ಅಂತ ಏನೋ ಬರುತ್ತಲ್ಲ ಅದು ಲಿರಿಕ್ಸು. ಅದರಲ್ಲಿ ಗೋಡನೆ ಬೇಡ ಬಾ ಸುಕ್ಕ ರಕ್ಕಮ್ಮ ರಾ ರಾ ರಕ್ಕಮ್ಮ ರಾ ರಾ ರಕ್ಕಮ್ಮ ಅಂದರೆ ಎಕ್ಕ ಸಕ್ಕ ಎಕ್ಕ ಸಕ್ಕ ಅದು ಹಾಡ್ತಾ ಇರೋದದು. ಹೋಪ್ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡು, ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.